ಮೊನ್ನೆ Raichur ಸರ್ಕಾರಿ ಶಾಲೆಯಲ್ಲಿ ಬೆಂಕಿ ಅವಘಡ ಆಗಿತ್ತು. ಆ ಪ್ರಕರಣಕ್ಕೆ ಇದೀಗ ಟ್ವಿಸ್ಟ್ ಸಿಕ್ಕಿದೆ. ಗ್ರಾಮದ ಕಿಡಿಗೇಡಿಗಳು ಬೆಂಕಿ ಹಚ್ಚಿರೋದು ಬೆಳಕಿಗೆ ಬಂದಿದೆ. ಪೆಟ್ರೋಲ್ ಸುರಿದು ಬೆಂಕಿಯನ್ನ ಹಚ್ಚಿದ್ದಾರೆ ಕಿಡಿಗೇಡಿಗಳು. ಯುಕೆಜಿ ಶಾಲಾ ಕೊಠಡಿಗೆ ಈ ಗ್ಯಾಂಗ್ ಬೆಂಕಿ ಇಟ್ಟಿರುವುದು. ಮರ್ಚೆಡ್ ಗ್ರಾಮದಲ್ಲಿ ನಡೆದಿದ್ದಂತಹ ಬೆಂಕಿ ಅವಘಡದ ಕಾರಣ ನಿಗೂಢವಾಗಿಯೇ ಇತ್ತು. ಏನಾಗಿರಬಹುದು ಅನ್ನೋದ್ರ ಬಗ್ಗೆ ಯಾರಿಗೂ ಕೂಡ ಕ್ಲಾರಿಫಿಕೇಶನ್ ಇರಲಿಲ್ಲ. ಆದರೆ ಇದೀಗ ಆ ಗ್ರಾಮದ ಕೆಲ ಕಿಡಿಗೇಡಿಗಳೇ ಈ ಕೃತ್ಯವನ್ನ ಎಸಗಿದ್ದಾರೆ ಅನ್ನೋದು ಗೊತ್ತಾಗಿದೆ. ಬೆಂಕಿ ಯಾವಾಗ ಬಿತ್ತೋ ಅಲ್ಲಿದ್ದಂತಹ ಪುಸ್ತಕ ಸಾಮಗ್ರಿಗಳೆಲ್ಲವೂ ಕೂಡ ಬೆಂಕಿಗೆ ಆಹುತಿಯಾಗಿದ್ದು, ಸಿಸಿಟಿವಿ ಇದ್ರೂ ಕೂಡ ಅದರ ನಿರ್ವಹಣೆ ಸರಿಯಾಗಿ ಇರಲಿಲ್ಲ. ಘಟನೆಗೆ ಶಾಲಾ ಮುಖ್ಯ ಶಿಕ್ಷಕಿ ಮಲ್ಲಮ್ಮನೇ ಕಾರಣ ಅಂತ ಹೇಳಿ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ಶಿಕ್ಷಣ ಇಲಾಖೆಯೂ ಕಾರಣ ಅನ್ನೋದು ಗ್ರಾಮಸ್ಥರ ಆರೋಪವಾಗಿದೆ.
ಅಹಿತಕರವಾದ ಘಟನೆ ಆಗಬಾರ್ದು. ಶೈಕ್ಷಣಿಕವಾಗಿ ತಮ್ಮ ಊರಿನವರೇ ಹುಡುಗರು, ಬೇರೆ ಊರಿನಿಂದ ಏನು ಬರ್ತಾ ಇಲ್ಲ. ತಮ್ಮ ಮಕ್ಕಳು ತಾವು ಮತ್ತೆ ನಾವು ಇಂಗ್ಲೀಷ್ ಮೀಡಿಯಮ್ ಮಾಡಿಸಿದ್ದೀವಿ ಅದನ್ನು. ಯಾಕಂದರೆ ಎಲ್ಲ ಕನ್ನಡ ಮೀಡಿಯಮ್ ಹುಡುಗರು ಇರಬಾರ್ದು, ನಮ್ಮ ಹುಡುಗರು ಗ್ಲೋಬಲೈಜೇಷನ್ಗೆ ಹೋಗಿ ಆ ಹುಡುಗರು ಮುಂದೆ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಒಂದು ಹೊಸ ಇದನ್ನು ಕಲೀಲಿ ಅನ್ನೋ ಉದ್ದೇಶದಿಂದ L K G U K ಜಿನ ಭಾಳ ಅಂದವಾಗಿ ರೆಡಿ ಮಾಡಿಸಿ, ಆದರೆ ಕಿಡಿಗೇಡಿಗಳು ಈ ರೀತಿ ಮಾಡ್ತಾರೆ ಅನ್ನೋದು ಒಂದು ಭಾಳ ಆಶ್ಚರ್ಯ ಮತ್ತು ನಮಗೆ ಒಂದು ದಿಗ್ಭ್ರಮೆ ಉಂಟು ಮಾಡ್ತದೆ. ಯಾಕಂದರೆ ಶಾಲೆಗೆ ಬಂದು ಇಲ್ಲಿ ಏನಿರ್ತದೆ ಸರ್? ಶಾಲೆಯಲ್ಲಿ ಏನಾರು ಇರ್ಲಿಕ್ಕೆ ಸಾಧ್ಯನಾ? ಹೌದಪ್ಪ, ಏನಾರು ದ್ವೇಷ ಇದೆಯಾ? ರಜೆ ಟೈಮ್ನಲ್ಲಿ ಪುಂಡಾಟಿಕೆ ಇವ್ರು ಏನು ಮೋಸ್ಟ್ಲಿ ಇದನ್ನು ನೋಡಿದರೆ ಆಕಸ್ಮಿಕ ಅಂತೂ ಅಲ್ಲ. ಆಕಸ್ಮಿಕ ಆಗಿದ್ದರೆ ಬೇರೆ ರೀತಿಯಿಂದ ಏನಾರು ವೈಲ್ ತಗಿಲದ ಅಥವಾ ಬೇರೆದು ಏನಾರು ಆಗಿದ್ದರೆ ಆಗಿರ್ಬೋದು. ಇದು ಉದ್ದೇಶಪೂರ್ವಕವಾಗಿ ಹುಡುಗರು ಯಾರು ಮಾಡ್ಯಾರೋ ಏನು ಅನ್ನೋದನ್ನ ಊರವರೇ ಹೇಳ್ಬೇಕು, ಯಾಕಂದ್ರೆ ನಮಗೂ ಗೊತ್ತಿಲ್ಲ.